Party had given me the ticket, but I returned the ticket because party was not able to fund me. Winnable ca- candidates have been haven't been given the ticket, so it was not possible for me to campaign.
Lok Sabha ಚುನಾವಣಾ ಘೋಷಣೆಯಾಗುವಾಗಲೇ ತನ್ನ ಬ್ಯಾಂಕ್ ಖಾತೆಗಳನ್ನು ಬಿಜೆಪಿ ಫ್ರೀಜ್ ಮಾಡಿ ಚುನಾವಣಾ ಖರ್ಚಿಗೆ ತತ್ವಾರವಾಗಿದೆ ಎಂದು congress ದೂರಿತ್ತು. ಈಗ ನೋಡಿದ್ರೆ congress ಅಭ್ಯರ್ಥಿಗಳೇ ಖರ್ಚಿಗೆ ದುಡ್ಡಿಲ್ಲ, ನಿಮ್ಮ ಟಿಕೆಟೇ ಬೇಡ ಎಂದು ಹೇಳಿರುವುದು ಸುದ್ದಿಯಾಗಿದೆ. ಲೋಕಸಭೆ ಚುನಾವಣೆ ನಡೆಯಲು ದಿನಗಳು ಬಾಕಿ ಇರುವಾಗಲೇ ಕದನ ಕಣದಲ್ಲಿ ವಿಪಕ್ಷ ಅಭ್ಯರ್ಥಿಗಳೇ ಇಲ್ಲವಾಗುವ ಆಟ ಗುಜರಾತ್, ಮಧ್ಯಪ್ರದೇಶದ ಬಳಿಕ ಒಡಿಶಾದಲ್ಲೂ ನಡೆದಿದೆ. ಪ್ರಚಾರಕ್ಕೆ ಹಣವೇ ಇಲ್ಲ ಎಂದು congress ಅಭ್ಯರ್ಥಿ ತನ್ನ ಟಿಕೆಟ್ ಅನ್ನು ಪಕ್ಷಕ್ಕೆ ವಾಪಸ್ ನೀಡಿದ್ದಾರೆ. ಸೂರತ್ ಮತ್ತು ಇಂದೋರ್ನಲ್ಲಿ ಯಾವುದೇ ಮುಲಾಜಿಲ್ಲದೆ, ಹಿಂಜರಿಕೆ ಇಲ್ಲದೆ ನೇರವಾಗಿಯೇ ಬಿಜೆಪಿ ವಿಪಕ್ಷ ಅಭ್ಯರ್ಥಿಯನ್ನ ಹೈಜಾಕ್ ಮಾಡಿದ್ದು ಒಂದೆಡೆ ಚರ್ಚೆಯಲ್ಲಿರುವಾಗಲೇ ಇದೀಗ ಒಡಿಶಾದ ಪುರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದಾರೆ. ಅವರು ನೀಡಿರುವ ಕಾರಣವನ್ನ ನೋಡುವಾಗ ಇಲ್ಲೂ ಅನುಮಾನ ಬರುವಂತಿದೆ. ಇಂದೋರ್ನಲ್ಲಿ congress ಅಭ್ಯರ್ಥಿಯಾಗಿದ್ದ ಅಕ್ಷಯ್ ಕಾಂತಿಬಂ ತಮ್ಮ ನಾಮಪತ್ರ ವಾಪಸ್ ಪಡೆದಿದ್ದರ ಹಿಂದೆ ಬಿಜೆಪಿ ನಾಯಕರ ಪ್ಲಾನ್ ನಡೆದಿತ್ತು. ಅದಕ್ಕಿಂತಲೂ ಹೆಚ್ಚಾಗಿ ಆ ಹೊತ್ತಲ್ಲಿ ಅವರ ಜೊತೆಗಿದ್ದು ಅವರನ್ನ ತಮ್ಮ ಜೊತೆ ಕರೆದುಕೊಂಡು ಹೋದವರು ಬಿಜೆಪಿಯ ಹಿರಿಯ ನಾಯಕರೇ ಆಗಿದ್ದರು. ಇದೀಗ ಒಡಿಶಾದ ಪುರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು congress ಟಿಕೆಟ್ ಪಡೆದಿದ್ದ Sucharita Mohanty ತಮ್ಮ ಬಳಿ ಪ್ರಚಾರಕ್ಕಾಗಿ ಸಾಕಷ್ಟು ಹಣವಿಲ್ಲವೆಂದು ತಮ್ಮ ಟಿಕೆಟ್ ಅನ್ನು ಪಕ್ಷಕ್ಕೆ ವಾಪಸ್ ನೀಡಿದ್ದಾರೆ. ಸಾರ್ವಜನಿಕ ನಿಧಿ ಸಂಗ್ರಹ ಮತ್ತು ಕನಿಷ್ಠ ಖರ್ಚು ಮಾಡುವ ಕ್ರಮ ಅನುಸರಿಸಿಯೂ ಕೂಡ ಆರ್ಥಿಕ ಸಮಸ್ಯೆಯಿಂದಾಗಿ ಪರಿಣಾಮಕಾರಿ ಪ್ರಚಾರ ಸಾಧ್ಯವಿಲ್ಲ ಎಂದು ಅವರು ಹೇಳಿದ್ದಾರೆ. ನನಗೆ ಪಕ್ಷದಿಂದ ನಿಧಿ ನಿರಾಕರಿಸಲಾಯಿತು. ಕೆಲ ಕ್ಷೇತ್ರಗಳಲ್ಲಿ ದುರ್ಬಲ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಲಾಗಿದೆ. ಬಿಜೆಪಿ ಮತ್ತು ಬಿಜೆಡಿ ಹಣದ ರಾಶಿಯಲ್ಲಿ ಕುಳಿತಿವೆ. ಎಲ್ಲೆಡೆ ಸಂಪತ್ತಿನ ವಿಪರೀತ ಪ್ರದರ್ಶನವಾಗುತ್ತಿದೆ. ಆ ರೀತಿ ಸ್ಪರ್ಧಿಸುವುದು ನನಗೆ ಬೇಕಿಲ್ಲ ಎಂದು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರಿಗೆ ಬರೆದ ಪತ್ರದಲ್ಲಿ Sucharita Mohanty ವಿವರಿಸಿದ್ದಾರೆ. ಜನಕೇಂದ್ರಿತ ಪ್ರಚಾರ ನಡೆಸುವುದು ನನಗೆ ಬೇಕಿದೆ, ಆದರೆ ಹಣಕಾಸಿನ ಕೊರತೆಯಿಂದ ಅದು ಸಾಧ್ಯವಾಗುತ್ತಿಲ್ಲ. ಪಕ್ಷವೂ ಕೂಡ ಇದಕ್ಕೆ ಕಾರಣವಲ್ಲ. ಬಿಜೆಪಿ ಸರ್ಕಾರ ಪಕ್ಷವನ್ನ ಕಷ್ಟದಲ್ಲಿ ದೂಡಿದೆ. ಖರ್ಚು ಮಾಡಲು ಬಹಳಷ್ಟು ನಿಯಂತ್ರಣಗಳಿವೆ ಎಂದು ಅವರು ತಮ್ಮ ಪತ್ರದಲ್ಲಿ ಹೇಳಿದ್ದಾರೆ. ಪಕ್ಷದ ರಾಜ್ಯಾಧ್ಯಕ್ಷ ಅಜಯ್ ಕುಮಾರ್ ಅವರು ತಮಗೆ ತಮ್ಮ ಖರ್ಚು ನೋಡಿಕೊಳ್ಳುವಂತೆ ಹೇಳಿದ್ದರು ಎಂದು ಆಕೆ ಹೇಳಿದ್ದಾರೆ. ವೃತ್ತಿಪರ ಪತ್ರಕರ್ತೆಯಾಗಿದ್ದ ನಾನು ಹತ್ತು ವರ್ಷಗಳ ಹಿಂದೆ ರಾಜಕೀಯ ಪ್ರವೇಶಿಸಿದ್ದೆ. ಪ್ರಚಾರಕ್ಕಾಗಿ ಹಣಕಾಸಿನ ಕೊರತೆ ಕುರಿತು ಪಕ್ಷದ ಕೇಂದ್ರ ನಾಯಕತ್ವವನ್ನು ಸಂಪರ್ಕಿಸಿದ್ದೆ. ಪುರಿಯಲ್ಲಿ ವಿಜಯಕ್ಕೆ ದಾರಿ ಮಾಡಿಕೊಡಬಹುದಾದ ಪ್ರಚಾರಕ್ಕಾಗಿ ಹಣಕಾಸಿನ ಕೊರತೆ ಇದೆ. ಪಕ್ಷದ ಸಹಾಯವಿಲ್ಲದೆ ಪ್ರಚಾರ ಸಾಧ್ಯವಿಲ್ಲ. ಈ ಕಾರಣ ಟಿಕೆಟ್ ವಾಪಸ್ ನೀಡುತ್ತಿದ್ದೇನೆ ಎಂದು ಅವರು ಹೇಳಿದ್ದಾರೆ. ಈ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ congress ಬಿಜೆಡಿ ಪ್ರಾಬಲ್ಯವಿದೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಡಿಯ ಪಿನಾಕಿ ಮಿಶ್ರಾ ಐದು ಲಕ್ಷದ ಮೂವತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತೊಂದು ಮತಗಳನ್ನು ಪಡೆದು ಗೆದ್ದಿದ್ದರೆ, ಬಿಜೆಪಿಯ ಸಂಬಿತ್ ಪಾತ್ರ ಐದು ಲಕ್ಷದ ಇಪ್ಪತ್ತಾರು ಸಾವಿರದ ಆರುನೂರ ಏಳು ಮತಗಳನ್ನು ಪಡೆದಿದ್ದರು. congress ಪಕ್ಷದಿಂದ ಸ್ಪರ್ಧಿಸಿದ್ದ Sucharita Mohanty ಎರಡು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಎಂಟುನೂರು ಮತಗಳನ್ನು ಪಡೆದಿದ್ದರು. ಸೂರತ್, ಇಂದೋರ್ congress ಅಭ್ಯರ್ಥಿಗಳಿಗೂ ಪುರಿ ಅಭ್ಯರ್ಥಿಗೂ ಒಂದೇ ವ್ಯತ್ಯಾಸ ಅಂದ್ರೆ, ನಾನು ಇನ್ನು ಮುಂದೆಯೂ congress ನ ಕಟ್ಟ ಕಾರ್ಯಕರ್ತೆಯಾಗಿಯೇ ಮುಂದುವರಿಯುತ್ತೇನೆ. ನನ್ನ ಡಿಎನ್ಎಯಲ್ಲೇ congress ಇದೆ. ನಾನು ಎಂದೆಂದಿಗೂ congress ಕಾರ್ಯಕರ್ತೆ ಹಾಗೂ ರಾಹುಲ್ ಗಾಂಧಿಯ ಅನುಯಾಯಿ ಎಂದು ಹೇಳಿದ್ದಾರೆ Sucharita Mohanty.